ಬಂಧುಗಳೇ ನಮಸ್ಕಾರ. ನಾನು ಚೆನ್ನಯ್ಯ, ಕೆಆರ್ಎಸ್ ಪಕ್ಷದಿಂದ. ನಾವೀಗ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಾವಿಲ್ಲಿದ್ದೀವಿ. ಒಂದಷ್ಟು ಇಲ್ಲಿ ಬರುವಂತ ಹೊರ ರೋಗಿಗಳು ಸಾಕಷ್ಟು ಒಂದಷ್ಟು ಫೋನ್ ಕರೆ ಮುಖಾಂತರ ಮಾತಾಡ್ತಿದ್ದಾರೆ, ಇಲ್ಲಿ ಸಮಸ್ಯೆಗಳನ್ನ ಹೇಳ್ಕೊತಾ ಇರ್ತಾರೆ. ಸೊ ನಾವು ಬಹುತೇಕವಾಗಿ ಇವತ್ತು ಇಡೀ ನಮ್ಮ ಕುಣಿಗಲ್ ತಾಲೂಕಿನ ಕೆಆರ್ಎಸ್ ಪಕ್ಷದವರು ಸಾಕಷ್ಟು ಜನ ನಾವಿಲ್ಲಿ ಬಂದಿದ್ದೀವಿ. ಒಂದಷ್ಟು ಒಳಗಡೆ ಎಲ್ಲ ಚರ್ಚೆ ಮಾಡಿದೀವಿ. ಮುಂದೆ ಯಾವುದೇ ಸಮಸ್ಯೆಗಳು ಆಗದಂಗೆ ನೀವು ನಡ್ಕೋಬೇಕು, ಮತ್ತೆ ರೋಗಿಗಳು ಬಂದ್ರೆ ಅವ್ರನ್ನ ಒಂದು ಒಳ್ಳೆ ತಂದಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕು. ಬೇರೆ ತರ ಮತ್ತೆ ಹೊರಗಡೆ ಇಂಜೆಕ್ಷನ್ನು, ಮಾತ್ರೆಗಳು ಬೇರೆ ಏನೋ ಹೊರಗಡೆ ಬರೀಕೂಡ್ದು, ಏನೇ ಇದ್ರೂ ಇಲ್ಲೇ ಸೌಲಭ್ಯ ಕಲ್ಪಿಸ್ಬೇಕು, ಇಲ್ಲೇ ಒದಗಿಸ್ಬೇಕು ಅಂತ ನಾವು ಒಂದಷ್ಟು ಚರ್ಚೆ ಮಾಡ್ಬಿಟ್ಟು ಹೊರಗಡೆ ಬಂದಿದ್ದೀವಿ. ಈಗ ಒಂದು 2 ವಾರದಿಂದ ನಮ್ಗೊಂದು ಕರೆ ಬರುತ್ತೆ. ನಮ್ಮ ಸಂಬಂಧಿಕರೇ ಇಲ್ಲೇ ಉರ್ಕೆಳ್ಳಿ ಗ್ರಾಮದವರು ಇಲ್ಲಿ ಒಂದು ಹೆರಿಗೆಗೆ ಅಂತ ಬಂದಿರ್ತಾರೆ. ಬಂದಂತ ಸಂದರ್ಭದಲ್ಲಿ ಇಲ್ಲಿ ಒಂದು ಐದು ಪ್ರತಿಯೊಂದು ಹೆರಿಗೆ ಬರುವಂತ ಸಂದರ್ಭದಲ್ಲಿ ಮಹಿಳೆಯರ ಹತ್ರ, ಆ ಪೋಷಕರ ಹತ್ರ ಹಾಗೂ ಅವ್ರ ಹತ್ರ 5,000 ವಸೂಲಿ ಮಾಡ್ತಾರೆ ಇಲ್ಲಿ ಡಾಕ್ಟ್ರು. ಸೊ ನಾನು ಅವ್ರ ಗಮನಕ್ಕೆ ತಂದು, ಕಳೆದ ಬಾರಿ ನಮ್ಮ ಗಮನಕ್ಕೆ ಬಂದಾಗ ಈಗ ಒಂದ್ 2 ವಾರದಿಂದ ನಾನು ಆ ದುಡ್ಡ ವಾಪಸ್ ಮಾಡಿಸಿದೆ. ಈ ಸಂಬಂಧಪಟ್ಟ ಜೊತೆ ನಾನು ಮಾತಾಡಿ ಆ ದುಡ್ಡ ವಾಪಸ್ ಮಾಡಿಸಿ, ಮುಂದಿನ ದಿನಗಳಲ್ಲಿ ಇದು ಯಾವುದು ನಡಿಬಾರ್ದು. ಇದೇ ಈ ಏನು ಈ ಸಾರ್ವಜನಿಕರ ಆಸ್ಪತ್ರೆ ಏನಿದೆ ಕುಣಿಗಲಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು, ಉತ್ತಮ ರೀತಿಯಲ್ಲಿ ನಡೀಲಿ ಅಂತ ಹೇಳ್ಬಿಟ್ಟು ನಾವು ಒಳಗಡೆ ಇಷ್ಟೆಲ್ಲ ಚರ್ಚೆ ಮಾಡಿ ಒಂದಷ್ಟು ರೋಗಿಗಳು ಮತ್ತೆ ಅಲ್ಲೆಲ್ಲ ಒಳಗಡೆ ಹೋಗಿ ಎಲ್ಲ ವಿಚಾರಗಳು ಸಂಬಂಧಪಟ್ಟಂತೆ ನಾವು ಮಾತಾಡಿ ಬಂದಿದ್ದೀವಿ.
ಜನಗಳು ಯಾವುದೇ ಸ್ಕ್ಯಾನಿಂಗ್ ವಿಚಾರ ಆಗಲಿ, ಮಾತ್ರೆ, ಟ್ಯಾಬ್ಲೆಟಿನ ವಿಚಾರ,
ಹೊರಗಡೆಯಿಂದ ಬರೋ ರೋಗಿಗಳಿಗೆ ಸ್ಕ್ಯಾನಿಂಗ್ ಇರ್ಬೋದು, ಬೇರೆ ಏನೇ ಇರ್ಬೋದು, ಇಲ್ಲಿ ಏನೇ ಸೌಲಭ್ಯ ಸಿಗ್ಬೇಕು, ಇಲ್ಲಿ ಸಿಗದೆ ಹೋದಂತ ಸಂದರ್ಭದಲ್ಲಿ ದಯವಿಟ್ಟು ಕೆಆರ್ಎಸ್ ಪಕ್ಷದವ್ರನ್ನ ಇಲ್ಲಿ ನಾವು ಎಲ್ಲರೂ ಇರ್ತೀವಿ ಇಲ್ಲಿ. ನಿಮ್ಮ ಒಂದು ಸಮಸ್ಯೆ ಬಗೆಹರಿಸೋಕ್ಕೋಸ್ಕರ ನಾವಿಲ್ಲಿ ಇಡೀ ತಾಲೂಕಲ್ಲಿ ಹಲವಾರು ಹೋರಾಟಗಳನ್ನ ಸಾಮಾಜಿಕವಾಗಿ ಮಾಡ್ಕೊಂಡ್ ಬರುವಂತ ಹಿತದೃಷ್ಟಿಯಿಂದ ಕೆಆರ್ಎಸ್ ಪಕ್ಷನ ಸಂಪರ್ಕ ಮಾಡಿದ್ರೆ ಯಾವುದೇ ಸಮಸ್ಯೆ ಇಲ್ಲದೆ ನಿಮ್ಮ ಸಮಸ್ಯೆಗಳು ಬಗೆಹರಿತವೆ ಅಂತ ಹೇಳ್ತಾ ನಮ್ಮ ಮಾತ ಮುಗಿಸ್ತಾ ಇದೀವಿ. ನಮಸ್ಕಾರ.